ನಿಮ್ಗೆ ಹೇಳ್ತೇನೆ ನಾನು, ನಮ್ಮೂರಾಗೆ ಆಗಿರ್ತಕ್ಕಂಥ ಒಂದು ಘಟನಾ ಹೇಳ್ತೇನೆ ನಿಮಗ. ಬೇಕಾದ್ರ ಯಾರು ನೋಡಿ ಬರ್ತೀನಿ ಅಂದ್ರೆ ನಾಳೆಗೆ ಒಂದು ಕಾರ್ ಮುಗಿಸ್ರಿ, ಕರ್ಕೊಂಡೋಗಿ ತೋರ್ಸ್ಕೊಂಡ್ ಬರ್ತೀನಿ ನಿಮಗ ನಾನು. ನಮ್ಮೂರಾಗಿನ್ನ ಅದಾಳಕ್ಕಿ ಹೆಣ್ಮಗಳು, ಸಾಣದಿರ ಕೈಲೇ ಒಂದೊಬ್ರಿಗೆ ಹೆಣ್ಮಗಳು ಹುಟ್ಟಿತು. ಅದು ಕಾಡು ಕಾಲಕ್ಕೆ ಹೆಂಗ್ ಹುಡ್ತು ಅಂತಂದ್ರೆ ಹುಟ್ಟ ಮುಂದಾಗ ಮೂಗೇ ಇದ್ದಿಲ್ಲ, ಅದಕ್ಕೆ ಮೂಗೇ ಇದ್ದಿಲ್ಲ. ಇದು ಹೆಂಗಿತ್ತು ಅಂತಂದ್ರೆ ಈ ಗ್ವಾಡಿಗೆ ಪ್ಲಾಸ್ಟರ್ ಮಾಡಿದ ಗ್ವಾಡಿಗೆ ಎರಡು ಬಟ್ಟು ತೂತ ಹೊಡೆದ್ರೆ ಹೆಂಗ್ ತೂತು ಬೀಳ್ತಾವ ಹಂಗಿತ್ತ ಹೆಣ್ಮಗಳು. ಒಟ್ಟ ಈ ಮೂಗ ಇದ್ದಿದ್ದಿಲ್ಲ, ಬರೀ ಎರಡು ತೂತಿದ್ದು. ಅದು ಸಾಣದಿರ ಕೈಲೇ ಚಂದೆ ಕಾಣ್ತು. ಮುಂದೆ ದೊಡ್ಡದಾದ ದೊಡ್ಡ ಆದಗಳೇ ಮೂಗಿಲ್ಲ ಅಂದ್ರೆ ಬಿಟ್ಟಾರ ಇವತ್ತಿನ ಜನ. ಆಕಿಗೆ ಒಂದು ಹೆಸರು ಕೊಟ್ರ ನಮ್ಮ ಊರನವ್ರು. ತಂದೆ ತಾಯಿ ಗಂಗಮ್ಮ ಅಂತ ಹೆಸರಿಟ್ಟಿದ್ರು. ಊರಾಗಿನ ಮಂದಿ ಕೂಡಿ ಏನಂದ್ರು, ಮುಕ್ಕುಡು ಗಂಗವ್ವ ಮುಕ್ಕುಡು ಗಂಗವ್ವ ಅಂತ ಆಕಿಗೊಂದು ಸಿಕ್ಕನೆ ಹೊಡೆದು ಬಿಟ್ಟಿದ್ರು. ಇವತ್ತಿಗೂ ನಮ್ಮ ಊರಾಗ ನೀವು ಗಂಗವ್ವ ಅಂದ್ರೆ ಯಾರಿಗೆ ಗೊತ್ತಾಗಂಗಿಲ್ಲ, ಮುಕ್ಕುಡು ಗಂಗವ್ವ ಅಂದ್ರೆ ಮನೆ ಕರ್ಕೊಂಡೇ ತೋರ್ಸ್ಕೊಂಡ್ ಬರ್ತಾರ. ಅಟ್ಟು ಫೇಮಸ್ ಅಕ್ಕಿ ನಮ್ಮ ಊರಿಗೆ. ಒಮ್ಮೆ ಏನಾತು, ದಿನ ಮತ್ತ ಹಂತಕ್ಕಿನ ಯಾರ ಲಗ್ನ ಆಗ್ಬೇಕು, ಹಂಗೆ ಉಳಿದು ಬಿಟ್ಲು. ಉಳಿದು ಗುಳನೆ ಊರನ ಮಂದಿ ಎಲ್ಲಾರು ಮುಕ್ಕುಡಿ ಮುಕ್ಕುಡಿ ಅನ್ನೋದು ಕೇಳಿ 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 ಬ್ಯಾಸೊತ್ತಿದ್ಲಕ್ಕಿ. ಮುಂದೋಗ್ಬೇಕು ಆಕಿನ ಗೆಳತಿ ಬಂದ್ಲು ಜಾತ್ರೆಗೆ. ನನಗ ಬಾಳ ಬ್ಯಾಸರ ಆಗೈತಿವ ನಮ್ಮ ಊರನವ್ರ ಮ್ಯಾಗ. ಯಾಕ ಎಲ್ಲರೂ ಬರೀ ನನಗ ಮುಕ್ಕುಡಿ ಮುಕ್ಕುಡಿ ಅಂತಾರ, ಏನ್ ಮಾಡ್ಬೇಕು, ಯಾರು ಚಲೋ ಚೀಟಿ ಕಟ್ಟವ್ರ ಅದಾರ ನೊಂದ್ಲಕ್ಕಿ. ಎದಕ್ಕ ಅಂದ್ಲಕ್ಕಿ, ಊರ್ ಮಂದಿ ಹೊಟ್ಟೆ ನನಗ್ ಮುಕ್ಕುಡಿ ಅನ್ಲಾರ್ದಂಗ ಚೀಟಿ ಮಾಡ್ಸಮ್ಮಂದ್ಲಕ್ಕಿ. ನೋಡ್ರಿ ನೀವು ಎಂತ ತಲಿ ಆಕಿಂದ. ಆಕಿ ಅಂದ್ಲು, ಗಡಿಗೆ ಬಾಯಿ ಅನ್ನೋದು ಮುಚ್ಚಾಕ ಊರ್ ಮಂದಿ ಬಾಯಿ, ಮನ್ಯಾಗಿದ್ದ ಅಣ್ಣತಮ್ಮರ ಬಾಯಿನೇ ಮುಚ್ಚೋದಾಗವಲ್ದು, ಇನ್ನು ಊರ್ ಮಂದಿ ಬಾಯಿ ಏನು ಮುಚ್ತಿದಿ ಹುಚ್ಚಿ ಬಿಡು, ಚೀಟಿ ಚಿಪ್ಪಟ್ಟಿ ಬಿಡು. ಬಿಜಾಪುರದಾಗ BLD ದವಾಖಾನ್ಯಾಗ ಬೇಕಾದಂಗ ಪ್ಲಾಸ್ಟಿಕ್ ಸರ್ಜರಿ ಅಂತ ಪ್ಲಾಸ್ಟಿಕ್ ಮೂಗೆ ಕುಂದ್ರಸ್ತಾರ. ಮೂಗಿಲ್ಲಾರ್ಕೆ ನಿನಗ್ ಮುಕ್ಕುಡಿ ಅಂತಾರ ಅವ್ರು. ಮೂಗ್ ಕುಂದ್ರಸ್ಕೊಂಡ್ರೆ ನಿನಗ್ಯಾ ಮಗ ಮುಕ್ಕುಡಿ ನಾವು ನಡಿ ಅಂತ ಹೇಳಿ ಬಿಜಾಪುರಕ್ಕೆ ಬಂದ್ರು. BLD ದವಾಖಾನಿಗೆ ಬಂದ್ರು. BLD ದವಾಖಾನ್ಯಾಗ 3ನೇ ಫ್ಲೋರ್ನ್ಯಾಗ ಪ್ಲಾಸ್ಟಿಕ್ ಸರ್ಜರಿ ವಿಭಾಗ ಐತಿ, ಅಲ್ಲಿಗೆ ಹೋದ್ರು. ಹೋಗಿ ಸರ ಒಟ್ಟು ಏನ್ರ ಮಾಡಿ ಹೆಣ್ಮಗಳಿಗೆ ಮೂಗ್ ಕುಂದ್ರಸ್ರಿ. ಏ ಯಾಕಾಗೋದ್ಯಾಕ್ರಿ, ಇಂಥದ್ದೊಂದು ಮೆನು ಇತ್ತು, ಮೆನು ಬುಕ್ ಇತ್ತು. ಆ ಮೆನು ಬುಕ್ಕ ಕೊಟ್ಟವ ಡಾಕ್ಟರ್, ನೋಡ್ ತಂಗಿ, ಇದ್ರಾಗ 100 ತರದ ಡಿಸೈನ್ ಡಿಸೈನ್ ಮೂಗದಾವ, ನಿನಗೆ ಯಾವ್ದು ಚಾಯ್ಸ್ ಮಾಡ್ತಿ ಮಾಡು, ಅದನ್ನು ಕುಂದ್ರಸ್ತೀವಿ ಅಂದ್ರು. ಯಾರಿಗಿ? ಇವ ಮೌನದಿರಿ ಏನ್ ಮಾತಾಡ್ರಿ ನಮ್ಮ ಹೋಗೋಳೆ, ನಾ ಏನ್ ದೇವ್ ಗಿವ್ ಕಂಡಂಗ್ ಕಾಣಕತ್ತೀನಿ ನಿಮ್? ಆ ಗಂಗವ್ ನಿಮಗೆ ಹೆಂಗ್ ಪರಿಚಯ ಅಲ್ಲಪ್ಪ? ಇಂಥದ್ದೊಂದು ಬುಕ್ಕ ಕೊಟ್ರು. ಬುಕ್ಕ ಕೊಟ್ಟು 100 ತರದ ಡಿಸೈನ್ ಮೂಗದವ, ಯಾವ ಚಾಯ್ಸ್ ಮಾಡ್ತೀರಿ ಮಾಡ್ರಿ ಅಂತ ಕೊಟ್ರು. ಈಕಿ ಒಂದೊಂದ ಮೂಗ್ ತೆಗಿಯಾಕಿ, ಹಿಂಗ ನೋಡಾಕಿ ಹಿಂಗ ನೋಡಾಕಿ ಹಿಂಗ ಹೊಳಸಾಕಿ, ಯಾವ ಮೂಗೆ ಪಸಂದ್ ಬರ್ಲಿಲ್ಲ. 100 ತರದ ಮೂಗದಾವ, ಯಾವ ಮೂಗೆ ಪಸಂದ್ ಬರ್ಲಿಲ್ಲ. ಒಂದು ತಾಸಾದ ಮ್ಯಾಗ ಡಾಕ್ಟ್ರಿಗೆ ಹೋಗಿ, ಸರ ಇನ್ನೊಂದ್ ಐತೇನು ಕೊಡ್ರಿ ಅಂದ್ಲು. ಡಾಕ್ಟರ್ ಅಂದ, ಯಾಕ ಅಂದವ, ಇದ್ರಾಗ ಯಾವ ಚಲೋ ಇಲ್ಲ. ಅವ ಮನಸ್ಸಿನ್ಯಾಗ ಅಂದ, ದೇವ್ರು ನೀನು ಮೂಗ್ ಕೊಡ್ಲಾರ್ದೆ ಪಾಡು ಮಾಡ್ಯ ನೀನು ಭಯ ಮಣ್ಣು ಅಂದ.
ಇದ್ರಾಗ 100 ಥರದ ಮೂಗದವ, ಇಂಥದ್ರಾಗ ಒಂದು ಚಾಯ್ಸ್ ಬರ್ಲಿಲ್ಲ ಅಂದ್ರೆ ನೀವು ಎಂಥದ್ರೆ ಕುಂದ್ರಿಸ್ಬೇಕು ಮೂಗ ಅಂದವ. ಮತ್ತೊಂದು ಬುಕ್ ಇತ್ತು, ತೆಗೆದು ಆ ಬುಕ್ಕ ಕೊಟ್ಟ. ಅದನ್ನು ಒಂದು ತಾಸು ನೋಡಿದ್ಲು, ತೆಗೆದು ಹಿಂಗ ತೆಗೆದು ಹಾಂಗ ತೆಗೆದು ಹೊಳಸ್ಯಾಡಿ ಮಾಡಿ ನೋಡಿ ಅದ್ರಾಗ ಒಂದು ಉದ್ದಕ್ಕ ಗಿಣಿ ಅಂತದ್ದು ಚೂಚಿಗಿದ್ದದ್ದು ಮೂಗ್ ಚಾಯ್ಸ್ ಮಾಡಿದ್ಲು. ಮಾಡಿ, ಸರ ಇದನ್ನು ಕುಂದರ್ಸ್ರಿ. ಆಯ್ತವ ಕುಂದರ್ಸ್ತೀನಿ, ಅಳತಿ ತಗೊಂತೀನಿ, ಒಂದು ವಾರ ಬಿಟ್ಟು ಕುಂದರ್ಸ್ತೀನಿ. ಸರ ಏಟ್ ಹೋಗುತ್ತೆ ರೊಕ್ಕ? 10,000 ರೂಪಾಯಿ ಹೋಗುತ್ತೆ. ಏ ಯಾಕಾಗೋಲ್ದಕ್ರಿ, 2 ಎಕರೆ ಹೊಲ ಮಾರಿ ಯಾಕಾಗೋಲ್ದಕ್ಕ ಕೊಡ್ತೀನಿ ಅನ್ಲಿಕ್ಕೆ. ನನಗೆ ಒಟ್ಟ ನಮ್ಮ ಊರಾಗ ಮುಕ್ಕುಡಿ ಅನ್ನಬಾರದು, ಯಾಕಾಗೋಲ್ದಕ್ಕಂತ ಹೇಳಿ ಅಳತಿ ತಗೊಂಡು ಇಬ್ರು ಕೂಡಿ ಗೆಳತಿ ಹಾಕಿ ಹೋದ್ರು ಹೋಗೇ ಬಿಡ್ತಿದ್ರು. ಈಕಿ ಮುಕುಡ್ ಗಂಗಾವ್ ಏನ್ ಅನ್ಬೇಕು, ಅಯ್ಯ ತಂಗಿ ಅಳತಿ ತಗೊಂಡ್ರು ಮತ್ ಕುಂದರ್ಸೋದು ಹ್ಯಾಂಗ ಅನ್ಲಿಕ್ಕಿ. ಮೂಗ ಹ್ಯಾಂಗ ಕುಂದ್ರಸ್ತಾರ, ಗೋಧಿ ಹಿಟ್ಟಿನ ಕಣಕ ಬತ್ತಿದಂಗ ಒತ್ತತಾರೋ ಹ್ಯಾಂಗ್ ಮಾಡ್ತಾರ ಅದಕ್ಕ. ಡಾಕ್ಟರ್ ಕೇಳಿದ್ಲು, ಸರ ಹ್ಯಾಂಗ್ ಕುಂದ್ರಸ್ತೀರಿ ಮೂಗ ಅಂದ್ಲು. ಅವ ಏನಂದ, ಮತ್ತೆರಡು ತೂತ ಹೊಡಿತೀನಿ ಅಂದ ಅವ. ಈಕಿ ಅಂದ್ಲು, ಸರ ಮೊದಲೇ ಎರಡದವ, ಮೋತಿ ತುಂಬಾ ಬರೇ ತೂತಿ ಹಾಕವ, ಹ್ಯಾಂಗ್ರಿ ಅನ್ಲಕ್ಕಿ. ಇಲ್ಲ, ನಾ ಎರಡು ತೂತ ಹೊಡೆದು ನಟ್ಟ ಬೋಟ್ ನೀವು ಗಾಡ್ಯಾಗ ಕುಂದ್ರಸ್ತೀರಿ ನೀವು, ಹಂಗ ನಟ್ ಬೋಲ್ಟ್ ಸಿಸ್ಟಮ್ ಮಾಡಿ ಇವು ಎರಡು ಮೂಗು ಒಳಗ್ ಮಾಡಿ ಡೈರೆಕ್ಟ್ ಕಲೆಕ್ಷನ್ ಕೊಡ್ತೀನಿ ನೋಡ್ರಿ, ಒಟ್ಟು ತೂತ್ ಕಾಣಬಾರದು. ಏ ನೀವು ಹೋಗಿ ತಂಗಿ ಹೋಗು. ಬಂದ್ಲು. ಮುಂದೊಂದು 10 ದಿನ ಬಿಟ್ಟು ಒಬ್ಬಕ್ಕೆ ಹೋದ್ಲು. ಮುಂಜಾನೆ ಹೋಗಿ ಅನಸ್ತೇಷ್ಯ ಕೊಟ್ಟು 4-4.5 ತಾಸು ಮಾಡಿ ಮೂಗು ಕುಂದ್ರಿಸಿದ್ರು. ಮೂಗು ಕುಂದ್ರಿಸಿಂದ ಪ್ರಜ್ಞಾ ಬಂಧುಗಳೇ ಊರಿಗೆ ಬರ್ಬೇಕಿಲ್ಲ. ದವಾಖಾನ್ಯಾಗ ಕನ್ನೋಡಿ ಮುಂದೆ ನಿಂತು ಬರೇ ಮೂಗು ಅಲ್ಗಾಡ್ಸ್ಕೊತ ನಿಂತಿಕ್ಕಿ ಹಿಂಗ ಹಿಂಗ ಮಾಡ್ಕೋತ, ಕಿತ್ತದನೋ ಮಾಡ್ತದನೋ ಅಂತ ಹೇಳಿ. ಅವ ಡಾಕ್ಟರ್ನೇ ಅಂದ, ಏ ಏನೂ ಕಿತ್ತಂಗಿಲ್ಲ ಸುಮ್ ಹೋಗವ ನೀ ಊರಿಗೆ ಅಂದ. ಊರಿಗೆ ಬಂದ್ಲು. ಬಂದಕ್ ಮನಿಗೆ ಬರ್ಬೇಕಿಲ್ರಿ. ರಾತ್ರಿ 9ಕ್ಕೆ ವಸ್ತಿ ಬಸ್ಸಿಗೆ ಊರಿಗೆ ಬಂದಾಳ. ಹೊಸೂರು ಮನಿಗೆ ಬಾಕ್ಲ ಬಡಿತಾಳ, ಹೋಗಿ ದಡ್ಡ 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 ಬಾಕ್ಲ ಬಡಿತಾಳ. ಎಲ್ಲರೂ ಯಾಕ ಅಂದ್ರು, ನೀ ನೋಡು ಇಷ್ಟು ದಿನ ಮುಕ್ಕುಡಿ ಮುಕ್ಕುಡಿ ಅಂದಿರಿ, ನೀವು ಒಬ್ಬರೇ ಯಾರು ಅಂದ್ರೆ ಡೋಗಿನೇ ಕಟ್ಟಿತೀನಿ ನಿಮ್ಮದು, ನಾ ಮೂಗು ಕುಂದ್ರಸ್ಕೊಂಡ್ ಬಂದಿನಿ, ಬರೇ ಗಂಗವ್ವ ಅನ್ಬೇಕು ನನಗ ಅಂದ್ಲು. ಆಯ್ತಾಳ ಅಂತೇಳಿ ಊರನ ಮಂದಿ ಎಲ್ಲರೂ ಅದು ಹೆಸರೇ ಬಿದ್ದಿತ್ತು, ಮೂಗು ಕುಂದ್ರಿಸಿದ್ರು ಮುಕುಡ್ ಗಂಗಾವನಿ ಅನ್ನೋರು ನಮ್ಮ ಊರಾಗ. ಆ ಮೂಗು ಕುಂದ್ರಸ್ಕೊಂಡ್ ಒಂದು 3 ದಿನ ಆಗ್ಯದ. ಮುಂದೆ ಸೋಮವಾರ ದಿನ ಬಾಗೇವಾಡಿ ಸಂತಿ, ಬಾಗೇವಾಡಿ ಸಂತಿಗೆ ಗೆಳತಿಯರ್ ಕೂಡ ನೀ ಬಾ ನಾ ಬಾ ಅಂತ 4-5 ಮಂದಿ ಕೂಡಿ ಸಂತಿಗೆ ಹೋದ್ರು. ಬ್ಯಾಸಿಗೆ ಬಿಸಿಲೇವ. ಮೊದಲಿಗೆ ನಮ್ಮ ಬಾಗೇವಾಡಿಯಾಗ ನೀವು ಯಾರು ನೋಡಿದ್ರೆ ಗೊತ್ತಿರ್ತದ, ಮೆಣಸಿಕಾಯಿನೇ ಮಾರ್ತಾವ ನಮ್ಮ ಮಾರ್ಕೆಟ್ನ್ಯಾಗ, ಬಾಗೇವಾಡಿ ಮಾರ್ಕೆಟ್ನ್ಯಾಗ. ಒಣ ಮೆಣಸಿಕಾಯಿಗೆ ನೀರು ಹೊಡೆದು ಮ್ಯಾಗ ತೆಳಗ ಮಾಡಾಕ್ ಹತ್ತು ಬಿಟ್ಟನ. ಇದಕ್ಕೊಮ್ಮೆ ಎಂದು ಇಟ್ಟು ದಿನ ಮೂಗೇ ಇದ್ದಿಲ್ಲ ಇದಕ್ಕ. ಇದಕ್ಕೊಂದು ಸುಂಬಳ ಗೊತ್ತಿಲ್ಲ, ನೆಗಡಿ ಗೊತ್ತಿಲ್ಲ, ಏನು ಗೊತ್ತೈತಿಲ್ಲ ಅದಕ್ಕ. ಅವ ಡೈರೆಕ್ಟ್ ಕಲೆಕ್ಷನ್ ಮಾಡಿಬಿಟ್ಟನ. ನಿಮ್ ಮುಂದೆ ಹೇಳ್ತೀನಿ, ಒಮ್ಮೆ ಮೂಗಿನ ಸೊಳ್ಳ್ಯಾಗ ಹಾದ ಮೆಣಸಿಕಾಯಿ ಘಾಟ ಮೆದಳಿಗೆ ಹೋಗ್ಬಿಡ್ತಿದಕ್. ಹಿಂಗ ತಗೊಂಡ್ಲು, ಜಾಡ್ಸಿ ಸೀತ್ ಬಿಟ್ಲು. ಅವು ನಟ್ಬಟ್ ಹುಚ್ಚಿ ಮಂದಿ ಕಾಲಾಗ ಹೊಂಟು ಬಿಡ್ತು ಮೂಗ. ಯವ್ವಾ ನನ್ನ ಮೂಗ ಅಲ್ಲಿ, ನನ್ನ ಮೂಗ ಇಲ್ಲಿ, ನನ್ನ ಮೂಗ ಅಲ್ಲಿ.
ಮನುಷ್ಯರು ಮಾಡಿದ ಮೂಗ ಮೆಣಸಿಕಾಯಿ ಘಾಟ ಕೂಚಿ ಬೀಳ್ತಾವ. ನಮ್ಮ ಯಾರವರ ಹುಚ್ಚಿ ಬಿದ್ದಾವನು ಬೇಕಾದಂತ ನೆಗಡಿ ಬರ್ಲಿ, ಬೇಕಾದಂತ ಘಾಟ ಬರ್ಲಿ, ಹುಚ್ಚಾವನ್ರಿ ಯಾವರ ಹುಚ್ಚಲ್ಲ. ದೇವರು ಮಾಡಿದ್ದು ಬಹಳ ಶಾಶ್ವತ, ಮನುಷ್ಯ ಮಾಡಿದ್ದು ನಿಮಿತ್ತಕ್ಕೆ ಮಾತ್ರವು. ನಮ್ಮ ಮನ್ಯಾಗ ಇಲಿ ಆದವು ಅಂದ್ರೆ ನಾವೇನ್ ಮಾಡ್ತೀವಿ? ಇಲಿ ಬಲಿ ಅಂತ ತರ್ತೀವಿ. ಈಗೆಲ್ಲ ಮ್ಯಾಟ್ ಬಂದಾವಿ, ಪಾಟಿ ಮ್ಯಾಟ್. ಅದನ್ನು ಇಲ್ಲಿನ ಸಾಯಿನೇ ಹೊಡೆದು ಬಿಡುದು. ಒಂದು ಸಲ ಇಲಿ ಬಂದದ್ರಾಗ ಹತ್ತು ಮುಗಿತದ್ರ ಐಸಿನೇ ಮುಗಿತದ, ಒದ್ದೆಡೆ ಸಾಯ್ಬೇಕದು. ಅವಾಗೆಲ್ಲ ಹಿಂದಕಿನ ಕಾಲದಾಗ ಇಲಿ ಬಲಿ ಎತ್ತು ಬರ್ತಿದ್ದು ತಗಡಿನ ಇಟ್ಟು. ಅದಕ್ಕೆ ಎರಡು ಬಾಕಲ, ಒಂದು ಒಳಗೆ ಬರೋದು, ಅದು ಒಂದ ಬಾಕಲ, ಇನ್ನೊಂದು ಬಾಕಲ ಲಾಕ್, ಅದು ಪೂರ. ಅದು ಒಮ್ಮೆ ಸತ್ತಿಂದೆ ಹೊರಗೆ ಬಿಡೋದು. ಅದು ಕುಂತ ಬರ್ತೈತಿ, ಒಳಗ್ ಕುಂತ ಇಲಿ ಹೇಳ್ತದ, ಒಳಗ್ ಬರಬೇಡೋ ಹುಚ್ಚ, ಆ ಇಟ್ಟ ಬಜಿ ಇಟ್ಟೆ ಪಾಪಡಿಗೆ ಜೀವನನೇ ಹಾಳಾಗ್ಯದ, ಒಳಗ್ ಬರಬೇಡ ಅಂತ ಒಳಗ್ ಕುಂತದ್ದು ಹೇಳ್ತೈತಿ. ಅದು ಏನಂತ ಹೊರಗ್ ನಿಂತಿದ್ದು, ಹಾ ನೀ ಕಮ್ಮಗ ಹೊಡ್ಕೋತ ಕೂತೇನ, ನನಗ್ ಬ್ಯಾಡತಿ, ನಾ ಬರವನೇ ಸತ್ ಬಾ ಹಂಗಾದ್ರೊಳಗೆ. ಜೀವನ ಅನ್ನೋದು ಇಲಿ ಬಲಿ ಇದ್ದಂಗ. ವಯಸ್ಸಾದವ್ರನ್ನ ಕೇಳ್ರಿ, ರುಂಬಲ್ ಮುತ್ತೆಗಳನ್ನ ಟೊಪ್ಪಿಗೆ ಹಾಕೊಂಡವ್ರನ್ನ ಕೇಳ್ರಿ, ಮದ್ವೆ ಮಾಡ್ಕೊಂತೀರೇನಪ್ಪ, ಲಗ್ನ ಮಾಡ್ಕೊಂತೀರೇನಂದ್ರೆ ಬ್ಯಾಡ ಯಪ್ಪೋ, ಒಂದೇ ಮಾಡ್ಕೊಂಡ್ ರಗಡಾಗ್ಯದತ್ತ. ಸಣ್ಣವ್ರಿಗೆ ಕೇಳ್ರಿ, ನಮ್ಮ ಮನ್ಯಾಗ ನಮ್ಮ ಅಪ್ಪ ನಮ್ಮ ಏನ ಏನು ತಲಿನೇ ಕೆಡ್ಸೋಳ್ಳಲ್ಲಾಗ್ಯಾರ್ರಿ, ಎಂದ್ ಮಾಡ್ತಾರ ಏನು ಸುದ್ದಿ ಅತ್ತಾವ. ಇವಕ್ಕ ಬ್ಯಾಸರ ಆಗ್ಯದ, ಅವಕ್ಕ ಯಾಕೆ ಮಾಡವಲ್ರನ್ನಂಗಾಗ್ಯದ. ಎಷ್ಟು ವಿಚಿತ್ರ ನೋಡ್ರಿ ಇದು ಸಂಸಾರ ಅನ್ನೋದು ಇಲಿ ಬಲಿ ಇದ್ದಂಗ. ಒಳಗ್ ಹೋಗೋತನ ಗೊತ್ತಾಗಂಗಿಲ್ಲ, ಒಳಗ್ ಹೋಗೋತನ ಗೊತ್ತೇ ಆಗಂಗಿಲ್ಲ. ಒಳಗ್ ಹೋದ ಮ್ಯಾಗ ತಿಳಿತದ ಯಾಕಾರ ಬನ್ನಿ ಯಪ್ಪೋ ತಾವ್. ನಿಮಗೆ ಹೇಳ್ತೀನಿ ನಾನು, ಸಂಸಾರಿಕರ ಜೀವನ ತೃಪ್ತ ಆಗಬೇಕಾಗಿತ್ತು ಅಂದ್ರೆ ಮಹಾತ್ಮರು ಮಾತ್ರ ತೃಪ್ತಿ ಆಗ್ಯಾರೆ ವಿನಃ ನಮ್ಮಂತವ್ರು ಎಂದೂ ಕೂಡ ತೃಪ್ತಿ ಆಗಂಗಿಲ್ಲ. ಭಗವಂತ ಕೊಟ್ಟಿದ್ರೊಳಗೆ ತೃಪ್ತಿ ಆಗಬೇಕು. ಗಂಡ ಹೇಳ್ತಾನ, ಹುಚ್ಚಿ ಎಂತೆಂತವ್ರಿಗೆ ಎಂತೆಂತವ್ರಿಗೆ ಮಕ್ಕಳಾಗ್ಯಾವ, ನಮ್ಮಂತವ್ರ ಪಾಡೇನು, ಮಕ್ಕಳು ಆಗೇ ತೀರ್ತಾವ ನಮಗ. ಭಗವಂತನನ್ನ ನಂಬಿ ಈ ಜಗತ್ತಿನಾಗ ಯಾರೂ ಕಟ್ಟಿಲ್ಲ. ನಡಿ ಹೋಗೋನು ವೀರಮಲ್ಲೇಶ್ವರ ದೇವಸ್ಥಾನಕ್ಕಂತೇಳಿ ಹೆಂಡತಿ ಮುಖ ತೊಳಿಸ್ಕೊಂಡು ಊದಿನ ಕಡ್ಡಿ ಒಂದಿಷ್ಟು ಒಳ್ಳೆ ಎಣ್ಣೆ ತಗೊಂಡು ದೇವಸ್ಥಾನಕ್ಕೆ ಬಂದ್ರು. ದಿನ ನಕ್ಕೊಂತ ಬರೋ ಹೆಣ್ಮಗಳು ಆವತ್ತು ಕಣ್ಣಾಗ ನೀರು ತಗೊಂಡೇ ದೇವಸ್ಥಾನಕ್ಕೆ ಬಂದ್ಲು. ಬಂದಕ್ಕೆನೆ ದೇವ್ರ ಮುಂದೆ ಕುಂತು, ಯಪ್ಪ ನಾ ಏನೂ ನಿನಗೆ ಕೇಳಾಕತ್ತಿಲ್ಲ, ರೊಕ್ಕ ಬೇಡ, ರೂಪಾಯಿ ಬೇಡ, ಬಂಗಾರ ಬೇಡ, ಯಾವ ಸಂಪತ್ತು ಬೇಡ ನನಗ, ನನ್ನ ಬರಿದಾಗಿರ್ತಕ್ಕಂಥ ಮಡಿಲಾಗಿ ತುಂಬಬೇಕು, ನನ್ನ ಬರಿದಾಗಿರ್ತಕ್ಕಂಥ ಮಡಿಲು ತುಂಬಬೇಕಪ್ಪ, ನಾ ತಾಯಿ ಆಗಬೇಕಪ್ಪ. ಈ ಹೆಣ್ಣಿನ ಜೀವಕ್ಕ ತಾಯ್ತನದ ಸುಖದಕ್ಕಿಂತ ಮತ್ಯಾವ ಸುಖನೂ ಸಹಿತ ಆನಂದ ಕೊಡಂಗಿಲ್ಲ ತಂದೆ, ಬರಿದಾಗಿರ್ತಕ್ಕಂಥ ನನ್ನ ಮಡಿಲು ತುಂಬಪ್ಪ, ನಾ ತಾಯಿ ಆಗಬೇಕಪ್ಪ ತಂದೆ ಅಂತ ತಿಳ್ಕೊಂಡು ಕಣ್ಣೀರ್ ಹಾಕಾಕತ್ಲು. ಕಣ್ಣೀರ್ ಹಾಕುವಂತ ಪ್ರಸಂಗದೊಳಗ ಅನಂತರಾಯ ಹೇಳ್ತಾನ, ಹುಚ್ಚಿ ಅಳಬೇಡ ಅಳಬೇಡ, ಆ ಭಗವಂತ ನಮಗ ಕೃಪಾ ಮಾಡೇ ತೀರ್ತಾನ, ಆತ ಕೊಟ್ಟೇ ತೀರ್ತಾನ ನಮಗ, ಅವಂದು ಬಹಳ ಶಾಶ್ವತ.
ಭಗವಂತಂದು ಬಹಳ ಶಾಶ್ವತ ಈ ಜಗತ್ತಿನ್ಯಾಗ. ಮನುಷ್ಯರು ಮಾಡಿದ್ ಯಾವುದು ದಂಡಿಗೆ ಹತ್ತಂಗಿಲ್ಲ, ಆದ್ರೆ ದೇವರು ಮಾಡಿರ್ತಕ್ಕಂಥದ್ದು ಎಂದೂ ಕೂಡ ಮುಗಿಯಂಗಿಲ್ಲ. ನಿಮಗೊಂದು ಹೇಳ್ತೇನೆ ನಾನು, ತಂತ್ರಜ್ಞಾನ ಮುಂದುವರೆದಿರಬೇಕು, ಟೆಕ್ನಾಲಜಿಗಳು ಬಹಳ ಮುಂದುವರೆದಿರಬೇಕು. ನಾವೆಲ್ಲ ಇವತ್ತಿಗೂ ದೇವರ ಭಿಕ್ಷೆಯೊಳಗ ಬದುಕಾಕತ್ತೀವಿ ಅನ್ನುವಂಥ ವಿಚಾರ ನಮ್ಮ ತಲೆಯಾಗಿರ್ಬೇಕು. ಹೋಗುದು ಬಹಳ ಸರಳ, ಅದ್ರೊಳಗ ಇಲಿ ಬಲಿಯಾಗ ಹೋಗುದು ಬಹಳ ಸರಳ. ಇಲಿ ಬಹಳ ಶಾಣೆ ಪ್ರಾಣಿ, ಹಂಗ ತಂದ ಬಲಿ ಇಟ್ರು ಒಳಗ ಹೋಗಂಗಿಲ್ಲ ಅದು. ಇವು ಮನುಷ್ಯನು ಬಹಳ ಶಾಣೆ, ಅದಕ್ಕಿಂತ ಶಾಣೆ ಇದು ಮನುಷ್ಯ. ಇದು ಏನ್ ಮಾಡ್ತದ, ಅದ್ರ ಬಾಯಿಗೆ ಕರ್ದಿದ್ದೊಂದ್ ಇಟ್ಟು ಇಡ್ತೈತಿ ಏನ್ರ, ಬಜಿಯರ ಇಡ್ಲಿ, ಪಾಪಡಿಯರ ಇಡ್ಲಿ, ಏನಾರ ಒಂದು ಕರ್ದ ಪದಾರ್ಥ ಇಡುದು. ಅದ್ರ ಆಸೆಕ ಇಲಿ ಬತ್ತು ಅಂತಂದ್ರ ಆ ತಗಡಿನ ಮ್ಯಾಗಿ ಹಿಂಗ ಕೂತು ಅಂದ್ರ ತೆಳಗ್ ಬಿತ್ತ. ಅದು ಒಂದು ಬಜಿ ತಿಂದಿತ್ತು, ಒಂದು ಪಾಪಡಿ ತಿಂದಿತ್ತು. ತಿಂದ ಬಳಿಕ ಮುಂದ ಒಳಗ ಬಿದ್ದಿಂದ ಹ್ಯಾಂಗ ಮುಂದ ಒದ್ದಾಡಿ ಒದ್ದಾಡಿ ಯಾಕರ ಬನ್ನೆಯಪ್ಪು, ಯಾಕರ ಒಳಗ್ ಬನ್ನೆಯಪ್ಪು ಅಂತಿತ್ತದು. ಮತ್ತೊಂದು ಇಲಿ ಬತ್ತ ತಿಳ್ಕೊರ್ ನೀವು, ಇವ ಆಟಕ್ಕ ಬಿಡಂಗಿಲ್ಲ, ಒಂದ ಇಲಿಗೆ ಬಿಡಂಗಿಲ್ಲ. ಅವಿ ಮಕ್ಕಳಾಗುವಂತ ಭಾಗ್ಯ ಬರ್ಲಿಲ್ಲ ತಾಯಿಗೆ. ಹೊರಗೆ ಬಹಳ ಚಂದಿದ್ಲು, ನಕ್ಕೊಂತ ಆಡ್ಕೊಂತ ಮನೆಯೊಳಗ ಧರ್ಮಪತ್ನಿಯಾಗಿ ಗೃಹಿಣಿಯಾಗಿ ಏನು ತನ್ನ ಕಾಯಕ ಮಾಡ್ಬೇಕು ಮಾಡ್ತಿದ್ಲು. ಆದ್ರೆ ಎಲ್ಲೋ ಒಂದು ಕಡೆ ಮನಸ್ಸಿನ್ಯಾಗ ಆ ಅಳಕ್ಕಿತ್ತು, ನನ್ನ ಬರಿದಾಗಿರ್ತಕ್ಕಂಥ ಮಡಿಲು ಯಾವಾಗ ತುಂಬುತ್ತದ, ಯಾವಾಗ ಮಕ್ಕಳಾಗ್ತಾವ. ನಿಮಗೆ ಹೇಳ್ತೇನೆ ನಾನು, ಮಕ್ಕಳಾಗಬೇಕು ಅಂತಂದ್ರೂ ಸಹಿತ ಪೂರ್ವ ಜನ್ಮದ ಪುಣ್ಯ ಇದ್ರೆ ಮಾತ್ರ ಮಕ್ಕಳಾಗತಾವ. ಮಕ್ಕಳಾಗಾಕ ಮನಸ್ಸು ಪವಿತ್ರ ಇರಬೇಕು. ಮತ್ತು ವಿಚಿತ್ರ ಏನು ಅಂತಂದ್ರ ಈ ಜಗತ್ತಿನ ನಿಯಮ, ಶ್ರೀಮಂತರು 10 ದೇವರಿಗೆ ಹರಕೆ ಹೊತ್ತು 10 ದೇವರಿಗೆ ಅಭಿಷೇಕ ಮಾಡಿಸಿ 10 ದೇವರಿಗೆ ಪುಷ್ಪಾರ್ಚನೆ ಮಾಡಿಸಿದ್ರು ಮಕ್ಕಳಾಗಂಗಿಲ್ಲ. ಬಡವರು ಹೋಗಿ ಯಾವ ದೇವರಿಗೆ ದೀಪ ಹಚ್ಚಲಿಕ್ಕಂದ್ರು ಮನ್ಯಾಗ ಉಣ್ಣಾಕಿರಂಗಿಲ್ಲ, ಅವ್ರಿಗೆ 8-10 ಮಂದಿ ಮಕ್ಕಳ ಸಂಪತ್ತು ಕೊಟ್ಟಿರ್ತಾನ ಭಗವಂತ. ಆಶ್ಚರ್ಯ ಹೇಳ್ತೇನೆ ನಿಮಗ, ಆಗಿರುವಂತ ಘಟನಾ ನೀವ್ ಹೆಸರು ಕೇಳಿರೋ ಇಲ್ಲ ಗೊತ್ತಿಲ್ಲ ನನಗ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಯಳವತ್ತಿ ಅನ್ನುವಂತ ಒಂದು ಊರು ಬರ್ತದೆ. ಕೃಪಾ ಮಾಡಿದ ಆತ ಮನಸ್ಸು ಮಾಡಿದ ಅಂದ್ರೆ ಏನು ಬೇಕಾದ್ರೂ ಆಗ್ಯದ, ದುಃಖ ಮಾಡಬೇಡ, ಅಳಬೇಡ. ಅವನನ್ನ ನಂಬಿ ಜಗತ್ತಿನಾಗ ಯಾರೂ ಕೆಟ್ಟಿಲ್ಲ, ಭಗವಂತನನ್ನ ನಂಬಿ ಈ ಜಗತ್ತಿನಾಗ ಯಾರೂ ಕೆಟ್ಟಿಲ್ಲ. ಮನೆಯೊಳಗಿರುವಂತ ಸಹೋದರರನ್ನ, ಸಂಬಂಧಿಕರನ್ನ, ನೆರೆಹೊರೆಯವ್ರನ್ನ ನಂಬಿ ಕೆಟ್ಟಾರೆ ವಿನಃ ದೇವರನ್ನ ನಂಬಿ ಯಾರೂ ಕೆಟ್ಟಿಲ್ಲ. ಆತ ನಮಗೆ ಕೊಟ್ಟೇ ತೀರ್ತನ ಅಂತ ತಿಳ್ಕೊಂಡು ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಬಂದ. 2 ವರ್ಷ ಹೋಯ್ತು, 3 ವರ್ಷ ಹೋಯ್ತು, ಮಕ್ಕಳಾಗುವಂತ ಭಾಗ್ಯನೇ ಆ ತಾಯಿಗೆ ಬರಲಿಲ್ಲ. ಎಲ್ಲಾ ಕಡೆ ಏ ಅವಿ ಅಣ್ಣ ಒಂದೇ ನಿಮಿಷ ತಡಿ ಅಣ್ಣ, ಒಂದ್ ನಿಮಿಷ ಸ್ವಲ್ಪ ಹೊಡೆ ಅಂತ. ಈ ಜಗತ್ತಿನ್ಯಾಗ ಮಕ್ಕಳು ಆಗಲಿಲ್ಲ ಅಂತಂದ್ರ ಅದರಂತ ಶಾಪ ಯಾವುದೂ ಇಲ್ಲ.
ಈ ಕಡೆ ಓಣ್ಯಾಗಿನ ಮಂದಿ, ಊರಾಗಿನ ಮಂದಿ ಚುಚ್ಚು ಮಾತು ಒಂದು ಕಡೆ, ನಮ್ಮವರು ಅನಿಸ್ಕೊಂಡವರು ನಮ್ಮ ಮನೆಯಾಗಿನವರ ಭಾವನೆಗಳು ಬದಲಾಗ್ತಾವ. ಮಕ್ಕಳಾಗಲಿಲ್ಲ ಅಂತಂದ್ರ ಮಾಡ್ಕೊಂಡಿರುವಂತ ಗಂಡನ ಭಾವನಾ ಬದಲಾಗ್ತದ, ಅತ್ತಿ ಮಾವನ ಭಾವನಾ ಬದಲಾಗ್ತದ. ಎಷ್ಟು ವಿಚಿತ್ರ ಹೆಣ್ಣಿನ ಜೀವನ. 18 ವರ್ಷ ಆಡಿ ಬೆಳೆದು ಎಲ್ಲ ಸಂಬಂಧಗಳನ್ನ ಕಡ್ಕೊಂಡು ಮದುವೆ ಆಗಿ ಆ ಮನೆಗೆ ಬಂದ ಬಳಿಕ ವರ್ಷ ಬೇಡ, 2 ವರ್ಷದೊಳಗೆ ಮಕ್ಕಳಾಗಿ ಬಿಡಬೇಕು. ಒಂದು ವೇಳೆ ಮಕ್ಕಳಾಗಲಿಲ್ಲ ಅಂತಂದ್ರೆ ಈ ಜಗತ್ತಿನ್ಯಾಗ ಮತ್ತೊಂದು ಮದುವೆ ಆಗಿರ್ತಕ್ಕಂಥದ್ದು ಇತಿಹಾಸಗಳದಾವ. ಆ ಹೆಣ್ಮಗಳನ್ನ ಗಂಡನ ಮೈಯಿಂದ ಕಳಿಸಿದಂತ ಇತಿಹಾಸಗಳದಾವ. ಎಷ್ಟು ಕೆಟ್ಟ ಹೆಣ್ಣಿನ ಜೀವನ. ಮದುವೆ ಆಗಬೇಕು, ಎಲ್ಲವನ್ನ ಬಿಟ್ಟು ಬರಬೇಕು, ಬಂದ ಬಳಿಕ ಮತ್ತೆ ಮಕ್ಕಳಾಗಬೇಕು. ಮಕ್ಕಳಾದ ಮ್ಯಾಗರ ಜೀವನ ಮುಗಿತಂತೇನು, ಅಲ್ಲಿಂದ ಚಾಲು ಮತ್ತೆ ಜೀವನ. ಅವಕರನ್ನ ಸಾಕಬೇಕು, ಪಾಲನೆ ಮಾಡಬೇಕು, ಪೋಷಣೆ ಮಾಡಬೇಕು, ಮುಂದೆ ಅವು ದೊಡ್ಡ ಆದ್ಮೇಲೆ ಮಕ್ಕಳು ಮಾಡಬೇಕು, ಲಗ್ನ ಮಾಡಬೇಕು. ಮತ್ತ ಅವ್ರ ಸ್ವಸ್ಥರ ಬಂದ ಮ್ಯಾಗ ಮತ್ತ ಅಲ್ಲಿಗೂ ಸಂಸಾರ ಮುಗಿಯಂಗಿಲ್ಲ ಇದು, ಮತ್ತ ಅಲ್ಲಿಂದ ಚಾಲು. ಜೀವನಕ್ಕೆ ಅಂತ್ಯ ಅನ್ನೋದ ಇಲ್ಲ ಇದ್ರೊಳಗೆ, ತೃಪ್ತಿ ಅನ್ನೋದ ಇಲ್ಲ, ನೆಮ್ಮದಿ ಅನ್ನೋದ ಇಲ್ಲ ಇದ್ರೊಳಗೆ. ಜೀವನದೊಳಗೆ ನೆಮ್ಮದಿ ಐತಂತೀರೇನು? ನೆಮ್ಮದಿನೇ ಇಲ್ಲ ಇದ್ರೊಳಗ. ಎಷ್ಟು ಮಾಡಿದ್ರು ಕಡಿಮೆ, ಎಷ್ಟು ಮಂದಿ ದುಡಿದ್ರು ಕಡಿಮೆನೆ. ಇವತ್ತಿನವರೆಗೂ ಸಂಸಾರವನ್ನ ಪೂರ್ಣಗಾಶಾನ ಅನ್ನೋರು ಯಾರು ಇಲ್ಲ ಈ ಜಗತ್ತಿನಾಗ. ಯಾರದಾರೇನು? ಯಾರೂ ಇಲ್ಲ. ಸಂಸಾರ ಎಷ್ಟು ಕೆಟ್ಟಂದ್ರೆ ಇದು ನಿಮಗ್ ತಿಳಿಯಂಗೆ ಹೇಳ್ತೀನಿ ನಾನು. ನಿಮ್ಮ ಮನ್ಯಾಗ ಇಲಿಗಳು ಬಂದು ಅಂದ್ರೆ ನೀವೇನ್ ಮಾಡ್ತೀರಿ? ಇವಾಗ ಒಂದಿಟ್ಟು ಮಾತಾಡ್ರಿ ನನ್ನ ಜೊತೆಗೆ. ಒಂದು ಪುರಾಣ ಅಂದ್ರ ಹೂ ಅಂದಾಗ ಹೂ ಅನ್ಬೇಕು, ಚಲೋ ಹೇಳಾಗ ನಗಬೇಕು, ಅಳುಸು ಮುಂದಾಗ ಅಳಬೇಕು, ಚಲೋ ಹೇಳ್ದಾಗ ಚಪ್ಪಾಳೆ ಹೊಡಿಬೇಕು. ಹಿಂಗ ಕಣ್ಣು ಬಿಟ್ಕೊಂಡು ಕೂತ್ರಿ ಹೇಳವ್ ಏನ್ ಹೇಳ್ಬೇಕು ನಾ? ನೀವ್ ಹೆಂಗ್ ಕುಂದಿರ್ತಿರ್ಲ ಹಿಂಗ್ ನಮ್ಮೂರಾಗ ಕುಂದಿರ್ತಾರ. ಯಾವಾಗ ಹೇಳ್ರಿ? ಎಣ್ಣೆ ಕುಡು ಸತ್ತವ್ರ ಮುಂದ, ಪೋಸ್ಟ್ ಮಾರ್ಟಮ್ ಆದ ಹೆಣದ ಮುಂದೆ ಹಿಂಗೆ ಕುಂದಿರ್ತಾರ. ಪುರಾಣ ಅಂದ್ರ ನಗಾಗ ನಗಬೇಕು, ಹೌದಂದಾಗ ಹೌದ್ ಅನ್ಬೇಕು, ಕಡಿಕ್ ಹೌದಂದಾಗ ಬರ್ಲಿಕ್ಕೆ ಗೋಣರ ಅಳಿಗಾಡಿಸ್ಬೇಕು, ಚಪ್ಪಾಳಿ ಹೊಡಿಬೇಕು, ನಗಬೇಕು. ಹಿಂಗ ಪಿಳಿ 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 ಸ್ವಾಮಿ ನೋಡಿದ್ರೆ ಸ್ವಾಮಿ ಏನ್ ಹೇಳ್ಬೇಕು ನಾವು? ಸಂಸಾರಿಕರ ಜೀವನ ಬಹಳ ಕಷ್ಟದ ಜೀವನ. ಮದುವೆ ಆಗಿ ವರ್ಷ 2 ವರ್ಷದೊಳಗ ಮಕ್ಕಳು ಆಗಿ ಬಿಡಬೇಕು. ಮಕ್ಕಳು ಆಗಲಿಲ್ಲ ಅಂತಂದ್ರ ಆಗಲಾರ್ದವ್ರಿಗೆ ಎಷ್ಟು ಚಿಂತೆ ಇರ್ತದ, ನೆರೆಮನೆಯವರ ಚುಚ್ಚು ಮಾತುಗಳು ಅವರನ್ನ ತೀರ ಮನಸ್ಸಿಗೆ ಘಾಸಿ ಉಂಟು ಮಾಡ್ತಾವ. ಈ ಲೋಕದ ನಿಯಮ, ದಪ್ಪ ಇದ್ರ ದಪ್ಪದಾನಂತಾರ, ತೆಳ್ಳಗಿದ್ರ ತೆಳ್ಳಗದಾನಂತಾರ. ಹೆಂಗಿದ್ರು ಈ ಲೋಕದ ಜನಗಳ ಬಾಯಾಗ ಒಂದು ಮಾತು ಬರೋದೆ. ಈ ಲೋಕದ ಜನ ಶರಣರಿಗೆ ಬಿಟ್ಟಿಲ್ಲ, ದೇವರಿಗೆ ಬಿಟ್ಟಿಲ್ಲ, ನಮ್ಮಂತ ಮನುಷ್ಯರನ್ನ ಹೆಂಗ ಬಿಟ್ಟಾರು? ಎಲ್ಲರಿಗೆ ಅನ್ನವ್ರೆಲ್ಲ.
ಎಲ್ಲರಿಗೆ ಲೌಕಿಕರಿಗಾದಂಗ ಆ ತಾಯಿಗೂ ಕೂಡ ಮದುವೆಯಾಗಿ 14 ವರ್ಷ ಆದರೂ ಸಹಿತ ಚಿಂತೆ ಇಲ್ಲಾರ್ದಂಥದ್ದು. ಆ ಮುದುಕಿ ಯಾವಾಗ ಮಾತಾಡಿದ್ಲೋ ಮನಸ್ಸಿನ ಮ್ಯಾಗ ಬಹಳ ವ್ಯತಿರಿಕ್ತ ಪರಿಣಾಮವನ್ನು ಉಂಟು ಮಾಡ್ತದ. ಮನೆಗೆ ಬಂದಂತಾಳ, ಯಪ್ಪ ಈ ಊರಿಗೆ ಬಂದ 14 ವರ್ಷ ಆಗ್ಯದ, ಆ ಊರೊಳಗ ವೀರಮಲ್ಲೇಶ್ವರ ದೇವಸ್ಥಾನ ಇಡೀ ಊರ ಜನಗಳೇ ಭಕ್ತಿಯಿಂದ ತಲೆಬಾಗ್ತಿದ್ರ ಆ ದೇವಸ್ಥಾನಕ್ಕೆ. ಎಲ್ಲರೂ ಹೋಗುವಂಗ ಇವರು ಕೂಡ ದಿನ ಹೋಗ್ತಿದ್ರು, ಪೂಜಾ ಮಾಡ್ತಿದ್ರು, ಆನಂದದಿಂದ ಹೋಗಿ ದೇವರಿಗೆ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡಿ ಮನೆಗೆ ಬರ್ತಿದ್ರು. ಲೌಕಿಕರು ಕೇಳದಂಗ ಆ ತಾಯಿ ಒಂದು ದಿವಸನು ನನಗಿದು ಕೊಡು ಯಪ್ಪ, ನನಗಿದು ಕೊಡು, ನಿನ್ನಿಂದ ನನಗಿದು ಬೇಕಾಗ್ಯದಂತ ಒಂದು ದಿವಸ ದೇವ್ರ ಮುಂದೆ ಕೇಳಲಿಲ್ಲ. ಶರಣರಿಗೆ ಮನುಷ್ಯರಿಗೆ ಬಹಳ ವ್ಯತ್ಯಾಸ ಅದಾವ, ಬಹಳ ವ್ಯತ್ಯಾಸ ಅದಾವ. ನಿಮಗೆಲ್ಲ ಹೇಳಿದ್ರೆ ನಿನ್ನೆ ಅಜ್ಜ ಅವರು, ದಾನಮ್ಮ ತಾಯಿನೂ ಸಹಿತ ನಮ್ಮಂಗ ತಾಯಿ ಉದರದಾಗ ಬಂದ್ಲು, ನಮ್ಮಂಗ ಮದುವೆ ಆದ್ಲು, ನಮ್ಮಂಗ ಕಾಯಕ ಮಾಡಿದ್ಲು. ಆದ್ರೆ ಜಗತ್ತಿಗೆ ದೇವರಾಗಿ ಇವತ್ತಿಗೂ ಕೂಡ ಆ ತಾಯಿಯನ್ನ ಪೂಜೆ ಮಾಡ್ತೀವಿ ನಾವೆಲ್ಲರೂ ಸಹಿತ. ಇಲ್ಲಿ ಎರಡು ದಾರಿಗಳದಾವ. ಮನುಷ್ಯ ಮಹಾದೇವನಾಗಬಹುದು, ನರ ಹರನಾಗಬಹುದು. ಆದ್ರೆ ಆಗುವಂತ ಪರಿ ನಮ್ಮೊಳಗಿರಬೇಕು, ಪರಿ ನಮ್ಮೊಳಗಿರಬೇಕು. ಲೌಕಿಕರು ಬ್ಯಾರೆ, ಶರಣರು ಬ್ಯಾರೆ. ಆ ತಾಯಿ ಪ್ರತಿನಿತ್ಯ ಹೋಗಿ ಏನೂ ದೇವರಿಗೆ ಬೇಡತಿದ್ದಿಲ್ಲ, ಹೋಗ್ತಿದ್ಲು. ಯಪ್ಪ ನೀ ಕೊಟ್ಟಿದ್ರೊಳಗ ನಾ ಬಹಳ ತೃಪ್ತನದಿ, ಆರಾಮದಿನಿಯಪ್ಪ, ನಿನ್ನ ಆಶೀರ್ವಾದ ಹಿಂಗ ಇರ್ಲಿ ಅಂತ ದೇವರಿಗೆ ಬೇಡ್ಕೊಂಡು ಮನೆಗೆ ಬರ್ತಿದ್ಲು. ಆವತ್ತೇನು ಆ ಮುದುಕಿ ಬೈದ್ಲು ಅಂತ ನಿನ್ನೆ ದಿವಸ ವಿಚಾರ ತಮ್ಮಗಳಿಗೆ ಹೇಳ್ದೆ. ಮನ್ಯಾಗ ಬಂದು ಕಣ್ಣೀರ್ ತಕ್ಕೊಂತ ಅಳ್ಕೋಂತ ಕುಂತು ಬಿಟ್ಲು. ಹೊರಗೋಗಿರುವಂತ ಗಂಡ ಅನಂತರಾಯ ಕೆಲಸಕ್ಕೆ ಹೋದಂತವ ಮನೆಗೆ ಬಂದ. ಮನೆಗೆ ಬರುವುದಕ್ಕನ ದಿನ ಮುಂಜಾನೆ ಸಂಜೆ ತನಕ, ಮುಂಜಾನೆಯಿಂದ ಸಂಜೆ ತನಕ, ಇಂದ ಸಂಜೆ ತನಕ ಅತ್ಯಂತ ಪ್ರೀತಿಯಿಂದ ಮನೆಯೊಳಗೆ ನಗನಗತ ಓಡಾಡುವಂತ ಹೆಂಡತಿ ಆವತ್ತು ಮನಿ ಮೌನವಾಗಿತ್ತು. ಯಾಕೋ ನನ್ನ ಧರ್ಮ ಪತ್ನಿ ಬರಲಿಲ್ಲ, ಬಂದುಗಳೇನೆ ನೀರು ಕೊಡಾಕಿ, ಕೆಲಸ ಆಯ್ತನಂತ ಕೇಳಾಕಿ, ಪ್ರೀತಿಯಿಂದ ಮಾತಾಡ್ಸಾಕಿ, ಯಾಕೋ ಮನಿ ಬಿಟ್ಟು ಇವತ್ತು ಹೊರಗ ಬಂದಿಲ್ಲ ಅಂತ ತಿಳ್ಕೊಂಡು ಒಳಗೆ ಬರುವುದಕ್ಕನ ತಲೆಯಾಗಿನ ಕೂದಲ ಬಿಚ್ಚಿಕೊಂಡು ಬಹಳ ದುಃಖದಿಂದ ಕಣ್ಣೀರು ಹಾಕೊಂತ ಕುಂತು ಬಿಟ್ಟಿದ್ಲು. ಒಳಗೆ ಹೋದವನೇ 14 ವರ್ಷದೊಳಗ ಒಮ್ಮೆ ಸಹಿತ ಕಣ್ಣೀರನ್ನ ನೋಡ್ಲಾರ್ದಂತ ಗಂಡ ಆವತ್ತೊಳಗೆ ಹೋಗಿ ಕೇಳ್ದ, ಯಾಕ ಏನಾಗ್ಯದ ನಿನಗ, ಯಾಕ ಅಳಾಕತ್ತಿದಿ? ನೆರೆಹೊರೆಯ ಮನೆಯವರು ಏನಾರ ಅಂದ್ರೇನು, ಇಲ್ಲ ಊರಾಗಿನವ್ರು ಯಾರ ನಿನಗೆ ಏನಾರ ಮನಸ್ಸು ನೋಯಿಸಿದ್ರೇನು, ಯಾಕೆ ಕಣ್ಣೀರ್ ತೆಗ್ಯಾಕತ್ತಿದಿ, ಎಷ್ಟು ಭಾವುಕಳಾಗಿದಿ, ಏನಾಗ್ಯದ ನಿನಗ ಅಂತ ಕೇಳ್ದ. ಆಗಿರುವಂತ ಘಟನೆಯನ್ನ ಹೇಳಿದ್ಲು. ರೀ, 14 ವರ್ಷದಾಗ ಒಮ್ಮೆ ಸಹಿತ ಮನಸ್ಸಿನೊಳಗೆ ಬರಲಾರ್ದು ಇವತ್ತು ಅನ್ಸಾಕತ್ತೈತಿ, ಯಾಕೆ ಭಗವಂತ ನಮಗ ಮಕ್ಕಳನ್ನ ಕೊಟ್ಟಿಲ್ಲ, ಯಾಕೆ ಮಕ್ಕಳನ್ನ ಕೊಟ್ಟಿಲ್ಲ?
ನಾವೇನು ಅಂತ ತಪ್ಪು ಮಾಡೀವಿ? ಆತನಿಗೆ ಪೂಜಾ ಮಾಡ್ತೀವಿ, ಪ್ರಾರ್ಥನಾ ಮಾಡ್ತೀವಿ, ಆತನ ನೆನಪಿನೊಳಗ ಆತನ ಹೆಸರಿನೊಳಗ ಬದುಕು ಮಾಡಾಕತ್ತೀವಿ. ಎಲ್ಲರೂ ಕೇಳುವಂಗ ನಾನು ಇವತ್ತು ಮಕ್ಕಳು ಬೇಕು ಅಂತ ಭಗವಂತನ ಬಳಿ ಕೇಳಾಕತ್ತಿದ್ದ, ನಾ ಮಾಡಿದ ತಪ್ಪೇನು? ಯಾಕೆ ನಮಗ ಭಗವಂತ ಮಕ್ಕಳನ್ನ ಕೊಟ್ಟಿಲ್ಲ? ಬಹಳ ತಿಳುವಳಿಕಿದ್ದಾವಿದ್ದ ಗಂಡ, ಹುಚ್ಚಿ ಯಾರು ಹೇಳ್ಯಾರ ನಿನಗ? ಮದುವೆಯಾಗಿ 14 ವರ್ಷ ಆಗ್ಯದ, ಜೀವನ ಮುಗುದಿಲ್ಲ, ಈಗ ಆರಂಭ ಆಗ್ಯದ. ದೇವರು ಕೃಪಾ ಮಾಡಿದ, ಗುರು ಕೃಪಾ ಮಾಡಿದ, ದೈವ ಕೃಪೆ ಮಾಡಿತು ಅಂದ್ರ ಈ ಜಗತ್ತಿನೊಳಗ ಏನು ಬೇಕಾದ್ರೂ ಸಹಿತ ಆಗಿರ್ತಕ್ಕಂಥ ಘಟನೆಗಳದಾವ. ದೇವರು ಮನಸ್ಸು ಮಾಡದ ಅಂದ್ರೆ ಏನು ಬೇಕಾದ್ರೂ ಸಹಿತ ಆಗಿರುವಂತ ಘಟನೆಗಳದಾವ. ಬಸವಣ್ಣನವರು ಬರೀತಾರ ವಚನದೊಳಗ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹಯನುವುದಯ್ಯ. ಯಪ್ಪ, ನೀ ಕೃಪಾ ಮಾಡಿದಿ ಅಂತಂದ್ರೆ ಏನು ಬೇಕಾದ್ರೂ ಸಹಿತ ಈ ಜಗತ್ತಿನ್ಯಾಗ ಆಗಿರ್ತಕ್ಕಂಥ ಇತಿಹಾಸಗಳದಾವ. ಹುಚ್ಚಿ, ಸೊಲ್ಲಾಪುರದ ಸಿದ್ದರಾಮ ಶಿವಯೋಗಿಗಳ ಹುಟ್ಟು ನಿನಗ ಗೊತ್ತೇನು? ಹೆಂಡತಿಗೆ ಹೇಳ್ತಾರ ಅನಂತರಾಯರು. ಸೊಲ್ಲಾಪುರದ ಸಿದ್ದರಾಮ ಶಿವಯೋಗಿಗಳು ತಂದೆ ತಾಯಿ 80 ವರ್ಷದವರು, ತಾಯಿ 75 ವರ್ಷ, ಶರೀರ ಬಾಗ್ಯದ, ಶರೀರ ಹಣ್ಣಾಗ್ಯದ, ಶರೀರ ಮುಪ್ಪಿಗೆ ಬಂದದ. ಅಂಥದ್ರೊಳಗ 80 ವರ್ಷದ ಗಂಡ 75 ವರ್ಷದ ಹೆಂಡತಿಗೆ ರೇವಣ ಸಿದ್ಧ ಶಿವಯೋಗಿಗಳು ಬಂದು ತಲೆ ಮೇಲೆ ಕೈ ಇಡ್ತಾರ, ನಿನಗೆ ಮಕ್ಕಳ ಫಲ ಕೊಟ್ಟಿನಿ ಅಂತ ಕೈ ಇಟ್ರು. ಎಷ್ಟು ವರ್ಷಕ್ಕ? 75 ವರ್ಷದ ಹೆಣಮಗಳಿಗೆ. ಗಂಡ 80 ವರ್ಷದ ವೃದ್ಧಾಪ್ಯದೊಳಗದಾನ. ಅಂಥವ್ರಿಗೆ ಮಕ್ಕಳಾಗ್ಯಾವ, ನಮ್ಮಂಥವ್ರಿಗೆ ಮಕ್ಕಳಾಗಂಗಿಲ್ಲೇನು, ಚಿಂತೆ ಮಾಡಕ್ ಹೋಗಬೇಡ ಅನ್ನುವಂಥ ಪ್ರಸಂಗದೊಳಗ ಸಿರಸಮ್ಮ ತಾಯಿ ಅಂತಾಳ, ನಮಗ ದೇವರಿಗೆ ಮಕ್ಕಳನ್ನ ಕೊಟ್ಟೇ ತೀರ್ತನ ಕರೆ. ಇವತ್ತ ಆ ತಾಯಿ ಮಾತಾಡಿದಂತ ಮಾತು, ಬಂಜಿ ಹೆಣ್ಮಗಳು ಮಕ್ಕಳಾಗದೆ ಇರುವಂತಾಕಿ ಊರಾಗ ಮೋತಿ ತೋರಿಸಬಾರದು ಅಂದ್ರೆ ಎಂಥದ್ದಿದು? ಜನಪದದೊಳಗೆ ಬರೀತಾರ, ಎಷ್ಟು ಕೆಟ್ಟದ ಬರೀತಾರ ಅಂತಂದ್ರ, ಮಕ್ಕಳಾಗದೆ ಇರುವಂತ ಹೆಣ್ಣು ಮಕ್ಕಳ ಜೀವನ ಬಾಳೆ ಎಲಿ ಇದ್ದಂಗಂತ. ಬಾಳೆ ಎಲಿ ಹೆಂಗಿರ್ತದ? ಒಂದು ಸಲ ತಂದು ಅದನ್ನ ಇಟ್ಕೊಂಡು ಅದ್ರ ಮ್ಯಾಲೆ ಒಮ್ಮೆ ಊಟ ಮಾಡಿದ್ರಿ ಅಂದ್ರ ಮುಂದೇನದು? ಕಸದ ತಿಪ್ಪೆಗೆ ಹೋಗೋದು. ಒಂದು ಸಲ ಉಂಡ್ರಿ ಅಂದ್ರ ಆಯುಷ್ಯ ಮುಗಿತ ಬಾಳೆಯಲ್ಲಿದು. ಆ ಮನೆಗೆ ನೀ ಎಷ್ಟು ದುಡಿದ್ರೇನು, ಎಷ್ಟು ಮಾಡಿದ್ರೇನು, ನಿನಗ ಮಕ್ಕಳಾಗಲಿಲ್ಲ ಅಂದ್ರೆ ನಿನ್ನ ಬದುಕೆಲ್ಲ ಬಾಳೆಯಲ್ಲಿ ಇದ್ದಂಗ ಅಂತ ಬರೀತಾರ ಜನಪದದೊಳಗ.